ಅವ್ರೇನೋ ಹೇಳ್ತಾರ ಐದ್ನೂರ ಇಪ್ಪತ್ತೆರಡು ಕಾರಜೋಳ ಅವರೇ ಮಾಡ್ಯಾರ. ಅದನ್ನ ತೋರಿಸಿದ್ರ ನಾನು ಸಂಸತ್ ಸದಸ್ಯಕ್ಕೆ ರಾಜೀನಾಮೆ ಕೊಡ್ತೀನಿ, ಅವ್ರ ಸರ್ಕಾರ ರಾಜೀನಾಮೆ. ನಲವತ್ತು ಲಕ್ಷ ಕೊಡ್ತಿದ್ರ ನಿಮಗೆ ಸ್ವಾಗತ ಮಾಡ್ತೀವಿ, ಸನ್ಮಾನ ಮಾಡ್ತೀವಿ, ಅದನ್ನಾದ್ರೂ ಕೊಡಿ. Number one. Number two, ನಮ್ಮ ರೈತರು ಏನ ಮನೆ ಮಠ ಕಳ್ಕೊಳ್ತಾರ, ಅವ್ರಿಗೆ ಇವತ್ತಿನ ರೇಟಿಗೆ ಶೆಡ್ಯೂಲ್ ಆಫ್ ರೇಟಿಗೆ ಎಸ್ಟಿಮೇಟ್ ಮಾಡಿ ಮೂವತ್ತು ಪರ್ಸೆಂಟ್ ಸೇರಿಸಿ ಪರಿಹಾರ ಪರಿಹಾರಕ್ಕೆ ಹಣ ಕಡಿಮೆ ಇರ್ಲಾರ್ದ ಕೋರ್ಟಿಗೆ ಹೋಗುವಂಗೆ ಮಾಡ್ಬೇಕು. ಇಷ್ಟೇ ನಮ್ಮ ಬೇಡಿಕೆ, ಬೇರೆ ಏನೂ ಇಲ್ಲ. ನಾಲ್ಕನೇದಂದ್ರ ನೂರ ಮೂವತ್ತು ಟಿ ಎಂ ಸಿ ನೀರು ಉಪಯೋಗ ಮಾಡಿಕೊಂಡು ಒಂದು ಐದು ಜಿಲ್ಲೆಗೆ ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ತದ, ಅದನ್ನ ನೀವು ಮಾಡಿಕೊಡಿ. ನಾವೇನು ಸಂತ್ರಸ್ತರಾಗಿವಿ, ಅಳದುಳದ ಭೂಮಿಗೆ ನೀರು ಕೊಟ್ಟು ಪುಣ್ಯ ಕಟ್ಕೊಡ್ರಿ. ಇಷ್ಟೇ ನಮ್ಮ ಬೇಡಿಕೆ ಇರೋದು, ಬೇರೆ ಏನೂ ಅಲ್ಲ. ಒಂದು, ನೀವು ಯಾರ್ಯಾರೋ ಏನೋ ಪಕ್ಷದ ಇದು ಮಾಡ್ಕೊಂಡು ಮಾತಾಡ್ಬೇಡ್ರಿ. ನಾ ಪಕ್ಷದ ಇದು ಯಾವತ್ತೂ ಮಾಡೋದಲ್ಲ. ಹೋರಾಟದಾಗ ಮೂವತ್ತು ವರ್ಷ ರೈತರಿಗೆ ಬೆಂಬಲ ಮಾಡಿ ಕಬ್ಬು ಬೆಳೆಯೋರಿಗೆ ಕೇಳ್ರಿ, ಇಡೀ ರಾಜ್ಯದ ರೈತ ಸಂಘದವ್ರಿಗೆ ಕೇಳ್ರಿ, ಹೇಳ್ತಾರೆ. ಎರಡನೇದು, ನೀರಾವರಿ ಹೋರಾಟಕ್ಕೆ ಇವತ್ತು ವಾಸಣ್ಣ ದೇಸಾಯಿ ನಮ್ಮ ಮುಂದೆ ಇಲ್ಲ. ನಾ ಸರ್ಕಾರದಾಗಿದ್ರು ಬಂದು ಹೋರಾಟಕ್ಕೆ ಬೆಂಬಲ ಮಾಡಿ ಮುಗಿಯುವರೆಗೂ ಒಂದು ಹಂತಕ್ಕೆ ಬರುವವರೆಗೂ ನಿಮ್ಗೆ ಗೊತ್ತಿರ್ಲಿ, ಇವತ್ತು ವಾಸಣ್ಣರಿಲ್ಲ ಹೇಳುವಂತ ಪ್ರಸಂಗ ಬರ್ತ ನಿಮ್ಗೆ ಹೇಳ್ತೀನಿ. ವಾಸಣ್ಣರ್ ಕಾಂಗ್ರೆಸ್ನವರು, ಹುಟ್ಟಿನಿಂದ ಕಾಂಗ್ರೆಸ್ನಾಗಿದ್ದವರು. ಆದ್ರೆ ಅವ್ರನ್ನ ಕಮಿಟಿ ಮೆಂಬರ್ ಮಾಡ್ಬೇಕಂತ ಹೇಳಿದ್ರ ರೈತರ ಭೂಮಿ ಬೆಲೆ ಮಾಡ್ಲಿಕ್ಕೆ ಕಮಿಟಿ ಮಾಡ್ಬೇಕು. ಕಮಿಟಿ ಮಾಡ್ಲಿಕ್ಕೆ ಪಟೇಲ್ರಿಗೆ ಲೆಟರ್ ಕೊಟ್ಟೆ. ವಾಸಣ್ಣ ದೇಸಾಯರು ಹೋರಾಟ ಸಮಿತಿ ಅಧ್ಯಕ್ಷರಿದಾರ, ಎಂ ಎಲ್ ಎಗಳು ಅಷ್ಟೇ ಬೇಡ, ಅವ್ರನ್ನೂ ಒಬ್ಬರನ್ನ ಸೇರ್ಸೋಣ ಅಂತ ಲೆಟರ್ ಕೊಟ್ಟಾಗ ಪಟೇಲ್ರು ಆಯ್ತಪ್ಪ ನೀ ಹೇಳ್ತಂದ್ರೆ ಇರ್ಲಿ ಅಂತೇಳಿ. ಏ ಪಟೇಲ್ರು ಅಧಿಕಾರಿಗಳು, ಏ ನೋಡಪ್ಪ ಕಾರಜೋಳ ಹೇಳ್ತಾನ ವಾಸಣ್ಣನ ಹಾಕೊಂಡ್ಬಿಟ್ರು. ನಾವು ಯಾವತ್ತೂ ಪಕ್ಷದ ರಾಜಕಾರಣ ಮಾಡಿಲ್ಲ, ಮಾಡಂಗಿಲ್ಲ, ನಿಮ್ಗೆ ಗೊತ್ತಿಲ್ಲ. ಈ ವಿಷಯದಾಗ ಎಲೆಕ್ಷನ್ ಬಂದಾಗ ಮಾಡ್ತೀವಿ. ಎಲೆಕ್ಷನ್ ಬಂದಾಗ ಚರಂದ್ ಯಾರು ನಂಜನ್ ಮಾಡ್ರು ನಾನು ವಿರುದ್ಧ ಭಾಷಣ ಮಾಡ್ತಾರೆ, ನಾನು ಅವ್ರ ವಿರುದ್ಧ ಭಾಷಣ ಮಾಡ್ತೀನಿ, ಅವೆಲ್ಲ ನಡೀತಾವ, ಅದರ ಬಗ್ಗೆ ಏನಿಲ್ಲ. ಆದ್ರೆ ದಯವಿಟ್ಟು ಏನೋ ತಿಳ್ಕೊಳ್ಳಾರ್ದೆ ತಪ್ಪ ತಪ್ಪು ಮಾತಾಡ್ಬೇಡ. ಸರ್ಕಾರ ಅಂದ್ರೆ ಏನು? ಸರ್ಕಾರ ಅಂದ್ರೆ ಏನು? ಇವತ್ತು ದೇಶದ ಕಾನೂನುಗಳನ್ನ ಬದಲು ಮಾಡ್ಲಕತ್ತೀವಿ. ಬ್ರಿಟಿಷರ ಕಾಲದಾಗಿದ್ದ ಕಾನೂನುಗಳನ್ನ ಬದಲು ಮಾಡ್ಲಕತ್ತೀವಿ. ಅಕಸ್ಮಾತ್ ಹಿಂದಿನ ಸರ್ಕಾರ, ಬಿಜೆಪಿ ಸರ್ಕಾರ ಇರಲಿ, ಜನತಾದಳ ಸರ್ಕಾರ ಇರಲಿ, ಯಾವುದೇ ಕಾಂಗ್ರೆಸ್ ಸರ್ಕಾರ, ಇವತ್ತಿನ ಸರ್ಕಾರಕ್ಕಿಂತಲೂ ಮೊದಲಿದ್ದಂತ ಯಾವುದೇ ಸರ್ಕಾರ ಒಂದು ಆದೇಶ ಮಾಡಿದ್ರೆ ಅದನ್ನು ಬದಲು ಮಾಡುವ ಅಧಿಕಾರ ನಿಮ್ಗೆ ಐತೋ ಇಲ್ಲೋ? ನಂಗೇನ್ ಮಾಡ್ರ ಅಧಿಕಾರ ನಿಮ್ಗೆ ಐತೋ ಇಲ್ಲೋ? ಬದಲು ಮಾಡಿ. ಅಕಸ್ಮಾತ್ ನಾವು ಮಾಡಿದ್ದು ತಪ್ಪಿತ್ತಂದ್ರ ಇದು ತಪ್ಪು ಮಾಡಿರಿ, ಅದನ್ನ ನಾವು ಸರಿ ಮಾಡ್ತೇವೆ ಅಂತ ಮಾಡಿ ಜನರಿಗೆ ಅನುಕೂಲ ಆಗ್ಲಿ.
ಅದನ್ನು ಬಿಟ್ಟು ಇಲ್ಲಿ ವಾದ ಮಾಡೋದಲ್ಲ. ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ, ನಮ್ಮ ಅಖಂಡ ಜಿಲ್ಲೆ ಅಲ್ದನೆ ಐದು ಜಿಲ್ಲೆಗಳು ಈ ನೀರಾವರಿ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಸಕರು, ಮಂತ್ರಿಗಳು. ನಾಳೆ ಒಂಬತ್ತನೇ ತಾರೀಕಿನಿಂದ ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತದ, ಆ ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಎದ್ದು ನಿಂತು ಸರ್ಕಾರಕ್ಕೆ ಆಗ್ರಹ ಮಾಡಬೇಕು, ಒತ್ತಾಯ ಮಾಡಬೇಕು, ಆ ಸಭೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಹಣ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡಿ. ನಮಗೆ ಬೇಕಾದದ್ದು ಪರಿಹಾರ, ಬೇರೆ ಯಾವುದೂ ಇಲ್ಲ, ಆದದ್ದು ಪರಿಹಾರ. ಪರಿಹಾರ ಕೊಡಿಸಲಿಕ್ಕೆ ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಮಾಡಿ. ನಾವು ಹಿಂದೆ ಪಕ್ಷಾತೀತವಾಗೇ ಮಾಡಿ. ನಾನು ನೀರಾವರಿ ಮಂತ್ರಿಯಾಗಿ, ಸಂತ್ರಸ್ತರ ಕುಟುಂಬದವನಾಗಿ, ಸಂತ್ರಸ್ತರೇನಿದ್ದಾರೆ ಇವರೆಲ್ಲರ ಬಂಧು ಬಳಗದವರಾಗಿ ನಾನು ಹೇಳ್ತೇನೆ, ಒಂದು ನಮಗೆ ಆಗ್ಬೇಕಾದದ್ದು ಒಂದು ಲಕ್ಷ ಮೂವತ್ತು ನಾಲ್ಕು ಸಾವಿರ ಎಕರೆ ಒಳಗೆ ಸುಮಾರು ಮೂವತ್ತು ಸಾವಿರ ಎಕರೆ ಅಷ್ಟು ಆಗ್ಬಿಟ್ಟದ. ಈಗ ಒಂದು ಲಕ್ಷ ಎಕರೆ ನಾವು ತುರ್ತಾಗಿ ನಾವು ಭೂಮಿ ಸ್ವಾಧೀನ ಮಾಡ್ಕೋಬೇಕಾಗ್ಯದ ರೈತರು ಮುಳಗಡೆದು ಮತ್ತು ಕೆನಾಲ್ ನೆಟ್ವರ್ಕಿಗೆ ಆರೂವರೆ ಸಾವಿರ ಎಕರೆ, ಆರ್ ಸಾವಿರದ ನಾನೂರು ಎಕರೆ ನಾವು ಆರ್ಸಿಗೆ ನಾವು ತಗೊಂಡ್ಬಿಟ್ಟಿವಿ ಈಗಾಗಲೇ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡ್ಬಿಟ್ಟಿವಿ. ಆರ್ಸಿದ ಏನಂದ್ರೆ ನಮ್ಮ ಪುನರ್ವಸತಿಗಳಿಗೆ ತಗೊಂಡಿವಿ, ಪೇಮೆಂಟು ತಗೊಂಡಾರ, ಕೆಲವರು ಎನ್ಹಾನ್ಸ್ಡ್ ಪೇಮೆಂಟು ತಗೊಂಡಾರ, ಕೋರ್ಟ್ಗೆ ಹೋಗಿನೂ ತಗೊಂಡಾರ. ಭೂಮಿ ರೈತರದು ಸುಮಾರು ಮೂವತ್ತು ಸಾವಿರ ಎಕರೆಯಷ್ಟು ಪೇಮೆಂಟ್ ಆಗಿದೆ. ಈಗ ಉಳಿದದ್ದು ಒಂದು ಲಕ್ಷದ ಪೇಮೆಂಟು ನಮ್ಮ ರೈತರಿಗೆ ಕೊಡ್ಬೇಕು, ನಂಬರ್ ಒನ್. ಯಾರು ತಗೋತಾರ ಅವ್ರಿಗೆ ಇಪ್ಪತ್ನಾಲ್ಕು ಲಕ್ಷನೇ ಕೊಡ್ರಿ. ಇಲ್ಲ ನೀವು ಇಪ್ಪತ್ನಾಲ್ಕು ತಗೋಬೇಡ್ರಿ, ಹಿಂದೆ ಹೇಳಿರಲ್ಲ ನಾವು ನಲ್ವತ್ತು ಕೊಡ್ತೀವಿ, ನಲ್ವತ್ತು ಕೊಡ್ಸಿದ್ರಿ ಅಂದ್ರ ನಾವು ನಂಜಯ್ಯನ ಮಠ ಅವ್ರನ್ನ ಇಲ್ಲಿ ಕರೆದು ಒಂದು ಬಂಗಾರದ ಕಿರೀಟ ಹಾಕಿ ಸನ್ಮಾನ ಮಾಡಿ ಕಳಿಸುವಂತ ಕೆಲಸ ನಿಮ್ಮ ಸರ್ಕಾರ. ನಾ ಬಾಯಲ್ಲಿ ಅಂದದ್ದು ತಪ್ಪುದಿಲ್ಲ ಮಾತ್ರ, ಅವ್ರು ಕೊಡಿಸ್ಬಿಡ್ಲಿ, ಇದೇ ಜಾಗದಾಗ ಅವ್ರಿಗೆ ಬಂಗಾರದ ಕಿರೀಟ ಹಾಕಿ ನಾವು ಸನ್ಮಾನ ಮಾಡ್ತೀವಿ.
ಕೆಲವು ಸರ್ವೆ ಕಾರ್ಯನಾಗಿಲ್ಲಲ್ರಿ.
ಎಲ್ಲ ಒಂದ್ ಎಕರೆ ನಾವು ಮಾರ್ಕ್ ಮಾಡಿತ್ತು ಅದನ್ನು. ಆಯ್ತು, ಒಂದು ಲಕ್ಷ ಎಕರೆ ನೀವು ನಲ್ವತ್ತು ಲಕ್ಷ ಕೊಟ್ರೆ ಅಂದ್ರ ನಿಮಗೆ ಇದೇ ಜಾಗದಾಗ ಸನ್ಮಾನ ಮಾಡ್ತೀವಿ. ಇಪ್ಪತ್ನಾಲ್ಕು ಲಕ್ಷ ಕೊಟ್ರೆ ಅಂದ್ರ ಯಾರು ತಗೊಳ್ತಾರ ಅವ್ರಿಗೆ ಕೊಡಿ, ಯಾರು ತಗೊಳ್ದಲ್ಲ ಅವ್ರಿಗೆ ಕೋರ್ಟ್ಗೆ ಹೋಗ್ಲಕ್ ಕೊಲ್ಲ ಬೇಡ. ಎರಡು ತಗೊಳ್ಳೋರ್ಗೆ ಕೊಡ್ರಿ, ಯಾರು ತಗೊಳ್ದಲ್ಲ ನಾವು ಕೋರ್ಟ್ಗೆ ಹೋಗ್ತಾ ಅಂತಾರ ಅವ್ರಿಗೆ ಬಿಡ್ರಿ. ಇಲ್ಲ ನೀವು ಎಲ್ಲರಿಗೂ ನೀವೇನು ನುಡಿದಂತ ನಡೀತಿದ್ರಿ ಅಂದ್ರ ನಲ್ವತ್ತು ಲಕ್ಷ ಕೊಡ್ರಿ, ನಿಮ್ಮನ್ನ ನಾನೇ ಬಂದು ಪಕ್ಷಾತೀತವಾಗಿ ಹಿಂದೆ ಸಿದ್ದರಾಮಯ್ಯನವ್ರಿಗೆ ಇದೇ ಜಿಲ್ಲೆಯೊಳಗ ರಾಜಕೀಯ ಪುನರ್ಜನ್ಮ ಕೊಟ್ಟದ್ರಿಂದ ಅವ್ರು ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೂ ಸನ್ಮಾನ ಮಾಡ್ತೇವೆ. ನಾ ಬೇರೆ ಪಾರ್ಟಿ ಅವ್ರು ಇರ್ಬೋದು, ನಾ ಬೇರೆ ಪಕ್ಷದ ಸಂಸತ್ ಸದಸ್ಯ ಇರ್ಬೋದು, ಆದ್ರೆ ನಾ ಸನ್ಮಾನ ಮಾಡ್ತೇನೆ.
ಸನ್ಮಾನ ಮಾಡ್ತೇನೆ. ಏನ್ ಅದ್ರೊಳಗೆ ಯಾರು ಬೇಕಾದವ್ರು ಏನ್ ಬೇಕಾದ ನಾ ಸನ್ಮಾನ ಮಾಡ್ಲಿಕ್ಕೆ ರೆಡಿ. ಅದಕ್ಕೆ ಅದನ್ನಾರೇ ಮಾಡ್ರಿ ಒಂದು. ಮತ್ತು ಮುಳುಗಡೆ ಕಟ್ಟಡಗಳು ನೀವು ನಾಳೆನೆ ಪರಿಹಾರ ಕೊಟ್ಟರೆ ನೀರು ನಿಂದ್ರಿಸಿದ್ರ ಅವ್ರು ಎಲ್ಲಿ ಹೋಗ್ಬೇಕು? ಮನೆ ಕಟ್ಕೋಬೇಕಾದ್ರೆ ಎರಡು ವರ್ಷ ಹಿಡಿತದ ಇವತ್ತಿನ ಕಾಲದಾಗ. ಈಗ ನೀರು ನಿಂದ್ರಿಸ್ಲಿಕ್ಕೆ ಏನ್ ತಕರಾರಿತ್ತು ನಾಲ್ಕು ರಾಜ್ಯಗಳದ್ದು, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕದ್ದು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇತ್ತು. ನಾನು ನೀರಾವರಿ ಮಂತ್ರಿಯಾಗಿ ಸುಪ್ರೀಂ ಕೋರ್ಟ್ಗೆ ಅಟೆಂಡ್ ಮಾಡೀನಿ. ಆರ್ಗ್ಯುಮೆಂಟ್ ಹೆಂಗ್ ನಡೀತದ ಕೂತು ಕೇಳ್ತಿದ್ದೆ. ಮೂರು ರಾಜ್ಯದ ಆರ್ಗ್ಯುಮೆಂಟ್ ಮುಗಿದದ, ಇನ್ನು ಕೇವಲ ಒಂದು ರಾಜ್ಯದ ಆರ್ಗ್ಯುಮೆಂಟ್ ಅದ, ಒಂದು ರಾಜ್ಯದ ಆರ್ಗ್ಯುಮೆಂಟ್ ಉಳ್ದದ. ತೆಲಂಗಾಣದವ್ರದ್ದು ಒಂದು ಬೇರೆ ಇದು ಇತ್ತು, ಕೇಸ್ ಇತ್ತು. ಅವ್ರದ್ದು ಏನ್ ಕೇಸ್ ಇತ್ತಂದ್ರ, ನೀವು ಸುಮ್ಮನೆ ಕೂತ್ ಕೇಳ್ಬೇಕು ದಯವಿಟ್ಟು. ಏನ್ ಕೇಸ್ ಇತ್ತಂದ್ರ, ನೀರಿನ ಹಂಚಿಕೆ ಸರಿಯಾಗಿಲ್ಲ, ಎಪ್ಪತ್ತಾರರಾಗ ಏನ್ ಬಚಾವತ ತೀರ್ಪಾಗ್ಯದ ನ್ಯಾಯಾಧಿಕರಣ ಒಂದ್ರಾಗ, ಅದನ್ನು ತಿರುಗಿ ಹಂಚಿಕೆ ಮಾಡಬೇಕು, ಮತ್ತು ಎರಡರದ್ದು ಸರಿಯಾಗಿಲ್ಲ, ಎರಡರದ್ದು ಹಂಚಿಕೆ ಮಾಡ್ಬೇಕಂತ ಅವ್ರು ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ನವರು ನಮ್ಮ ವಕೀಲರು ಬಹಳ ನೀಟಾಗಿ ಆರ್ಗ್ಯುಮೆಂಟ್ ಮಾಡಿ ಅವ್ರಿಗೆ ಹೇಳಿದ್ರು, ಈ ಹಂಚಿಕೆ ಆಂಧ್ರ ಪ್ರದೇಶ ವಿಭಾಗ ಆಗೋದಕ್ಕಿಂತಲೂ ಮೊದಲು ಆಂಧ್ರ ಮತ್ತು ತೆಲಂಗಾಣ ಬೈಫರ್ಕೇಶನ್ ಆಗೋದಕ್ಕಿಂತಲೂ ಮುಂಚೆ ಆಗ್ಯದ, ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ, ಅವ್ರು ಏನ್ ಸಮಸ್ಯೆ ಇದ್ರ ಆಂಧ್ರದವ್ರ ಜೋಡಿ ಮಾಡ್ಕೊಳ್ರಿ ಅಂತೇಳಿ ಡಿಸಿಷನ್ ಕೊಟ್ಟು ಕೇಸ್ ಕ್ಲೋಸ್ ಮಾಡ್ಬಿಟ್ರು. ಈಗ ನಮಗ ಮೂರು ರಾಜ್ಯದ ಹಂಚಿಕೆ, ನಮಗ ನೀರ್ ಕಡಿಮೆ ಆಗ್ಯದ, ನಮಗ್ ನೀರ್ ಕಡಿಮೆ ಆಗೈತ ಅಂತ ಏನಿತ್ತಲ್ಲ, ಮೂರು ರಾಜ್ಯದ ಮುಗದದ. ಇನ್ನು ಒಂದು ರಾಜ್ಯದ ಆರ್ಗ್ಯುಮೆಂಟ್ ಉಳ್ದದ, ಒಂದು ದಿವಸದ ಆರ್ಗ್ಯುಮೆಂಟ್ ಅದ. ಅದು ಇವತ್ತನೇ ಆಗ್ಬೋದು, ನಾಳೆನೇ ಆಗ್ಬೋದು, ತಿಂಗಳಿಗೆ ಆಗ್ಬೋದು, ಎರಡು ತಿಂಗಳಿಗೆ ಆಗ್ಬೋದು, ಲೇಟ್ ಆಗುದಿಲ್ಲ. ಅದು ಆದ್ಮೇಲೆ ನಾವು ನೂರ ಮೂವತ್ತು ಟಿ ಎಂ ಸಿ ನೀರನ್ನ ಆಲ್ಮಟ್ಟೆಯಲ್ಲಿ ಹಿಡಿದಿಡ್ಬೇಕಾಗ್ತದ, ಹದಿನೈದು ಲಕ್ಷ ನೀರಾವರಿ ಮಾಡ್ಬೇಕಾಗ್ತದೆ. ಬಂಗಾರದ ಕಿರೀಟ ಹಾಕಿ ಸನ್ಮಾನ ಮಾಡ್ತೇನೆ ಅಂತ ಹೇಳಿ ನಾನು ನಮ್ಮ ಜನರಿಗೆ ಹೆಚ್ಚಿನ ಸಹಾಯ ಸವಲತ್ತು ಕೊಟ್ರಂದ್ರ, ಪರಿಹಾರ ಕೊಟ್ರೆ ಇಲ್ಲೇ ನಾನು ಸನ್ಮಾನ ಮಾಡ್ತೇನೆ. ಯಾವನೋ ಒಬ್ಬ ಮೂರ್ಖ ಎಂ ಡಿ ಒಂದು ಪತ್ರ ಬರ್ದಾನಂತ, ಐದ್ನೂರ ಇಪ್ಪತ್ನಾಲ್ಕಕ್ಕೆ ಹಿಂದೆ ಮೀಟಿಂಗ್ದಾಗ ಪ್ರೊಸೀಡಿಂಗ್ಸ್ ಆಗ್ಯದಂತ. ನಂಜಯ್ಯ ಮಠ ನೀವು ಶಾಸಕರಾಗಿದ್ದವ್ರು, ಗದ್ದಿಗೌಡರ ಸಂಸದರಾಗಿದ್ದವ್ರು, ಆಡಳಿತ ಮಾಡಿದವ್ರು, ನಿಮಗ್ ಕೇಳ್ತೇನೆ, ಮೀಟಿಂಗ್ ಪ್ರೊಸೀಡಿಂಗ್ಸ್ ಮೇಲೆ ಸರ್ಕಾರ ನಡೀತದ, ಸರ್ಕಾರಿ ಆದೇಶ ಮೇಲೆ ನಡೀತದ? ಎದ್ರ ಮೇಲೆ ನಡೀತದ? ಆದೇಶ ನಾ ಮಾಡಿ ಪೇಮೆಂಟ್ ಕೊಟ್ಟಿನಿ, ಒಪ್ಪಿಲ್ಲ ನಾನು. ಅವ ಬೇಕಾದ ಹೇಳ್ಬೋದು, ಎಂ ಡಿ ಅಧಿಕಾರಿಗಳು ಅವ್ರು ಏನ ಹೇಳಿದ್ರು ಒಪ್ಪಿಲ್ಲ ನಾನು. ಅದಾದ ನಂತರ ಪೇಮೆಂಟ್ ಮಾಡೀವಿ, ಪೇಮೆಂಟ್ ಅದಾದ ನಂತರ ಮಾಡೀವಿ. ಆ ಮೀಟಿಂಗ್ ಆದ ನಂತರನ ಐದುನೂರ ಇಪ್ಪತ್ನಾಲ್ಕರ ಪೇಮೆಂಟ್ ಮಾಡೀವಿ. ಈ ಮೋಸದಾಟ ಬೇಡ.
ಜೆ ಎಚ್ ಪಟೇಲ್ ಇದ್ದಾಗ ಏಕರೂಪ ಬೆಲೆ ಮಾಡ್ಲಿಕ್ಕಾಯ್ತು. ಹಿಂದೆ ಜೆ ಎಚ್ ಪಟೇಲ್ ಬರೋದಕ್ಕಿಂತ ಮೊದಲು ಮುಖ್ಯಮಂತ್ರಿಗಳಾಗಿದ್ದಿಲ್ಲ ರಾಜ್ಯದಲ್ಲಿ, ಸರ್ಕಾರಗಳು ಇದ್ದಿದ್ದಿಲ್ಲ, ಯಾಕೆ ಮಾಡ್ಲಿಲ್ಲ? ವಾಸಣ್ಣ ದೇಸಾರ್ ಇಲ್ಲಿ ಇವತ್ತು ನಾವು ಸರ್ಕಾರದಲ್ಲಿದ್ದೀವಿ. ವಾಸಣ್ಣ ದೇಸಾರ್ ನಮ್ಮ ಮನೆಗೆ ಬಂದ್ರು. ಇವತ್ತು ಹೆಂಗ ಅದೃಶ್ಯಪ್ಪ ದೇಸಾರ್ ನಮ್ಮ ಮನೆಗೆ ಬಂದು ಕೇಳಿದ್ರು, ಹಂಗ ಕೇಳಿದಾಗ ಹೇಳಿದ್ರು, ಜನರ ನಮ್ಮ ಶಾಸಕ ತಾನು ಇದ್ರು ಅಷ್ಟ ಹೋದ್ರು ಅಷ್ಟ, ನೀವೇನ್ ಹೋರಾಟ ಮಾಡ್ತೀರ ಅದಕ್ಕೆ ನಮ್ ಸಂಪೂರ್ಣ ಬೆಂಬಲ ಅದ ಅಂತೇಳಿ. ಸರ್ ಇಲ್ಲೇ ಕೂತೀರಿ, ಹೌದಾ ಇಲ್ಲ? ನಾವು ಬೆನ್ನ ಹತ್ತಿದ್ವಿ ಇಲ್ಲ? ಹ ಅವತ್ತೇನ್ ನಮ್ಮದು ಸರ್ಕಾರ ನಮ್ಮದದ, ದೇವೇಗೌಡರು ಮುಖ್ಯಮಂತ್ರಿ ಅದಾರ, ಪಟೇಲ್ರು ಮುಖ್ಯಮಂತ್ರಿ ಅದಾರ ಅಂದ್ವಿ ನಾವು. ನಾವು ಬೆನ್ನತ್ತಿ ಹೋರಾಟಕ್ಕೆ ಬೆನ್ನತ್ತಿದ್ವಿ, ಇಲ್ಲೂ ಬೆನ್ನತ್ತಿದ್ವಿ, ಬೆಂಗಳೂರಿನಾಗೂ ಬೆನ್ನತ್ತಿದ್ವಿ. ಎರಡೂವರೆ ಸಾವಿರ ಜನ ಜೀಪ್ ತಗೊಂಡು ಬೆಂಗಳೂರಿಗೆ ಬಂದು ಸಭೆ ಮಾಡಿದ್ರೆ ಆ ಸಭೆಗೆ ನಾವು ಬಂದು ಕೂತೀವಿ. ಯಾರ ಇದ್ದವ್ರು ಹೇಳ್ರಿ, ಬಂದು ಕೂತಿದ್ವಿ ಇಲ್ಲ? ಸಣ್ಣ ಸರ್ ಬಂದಿವಿ ಇಲ್ಲ? ಏನ್ ನಮ್ ಸರ್ಕಾರದ ಅಂತ ಹೇಳಿ. ಆ ನೀವು ಇಲ್ಲೇ ಅದಾರ, ಹೋ ಮಾಡ್ತೇನೆ, ಇಲ್ಲೇ ಚೋರಡ್ಡಿ ಸಾವುಕಾರ ಇಲ್ಲೇ ಅದಾರ. ನಾವು ಸರ್ಕಾರ ನಮ್ಮದು ಬೇರೆಯವ್ರದಂತ ನೋಡಿಲ್ಲ. ಈ ಕೃಷ್ಣಾ ಮೇಲ್ದಂಡೆ ವಿಷಯ ಬಂದಾಗ, ರೈತರ ವಿಷಯ ಬಂದಾಗ, ಕಬ್ಬು ಬೆಳೆಗಾರರ ವಿಷಯ ಬಂದಾಗ ಯಾವತ್ತೂ ನಾ ಮಾಡಿಲ್ಲ. ಮೂವತ್ತು ವರ್ಷ ಮುಂಚೂಣಿ ಒಳಗದೇನೆ. ಇವತ್ತು ನಿಮ್ಗೆ ಹೇಳ್ತೇನೆ, ನಾನು ಅದಕ್ಕೆ ಇವತ್ತು ಸವಾಲ್ ಹಾಕಿದ್ದು, ಅವ್ರ ಸರ್ಕಾರ ರಾಜೀನಾಮೆ ಕೊಡ್ತಾರ ಅಂತ ಕೇಳಿದ್ರು. ನಾ ಪೇಮೆಂಟ್ ಕೊಟ್ಟದ್ದು ಅದಾದ್ಮೇಲೆ ಪೇಮೆಂಟ್ ಕೊಟ್ಟಿದ್ದು. ಆ ಬೋರ್ಡ್ ಮೀಟಿಂಗ್ ಆದ್ಮೇಲೆ, ಮೀಟಿಂಗ್ನಾಗ ಚರ್ಚೆ ಆದ್ಮೇಲೆ ಸರ್ಕಾರಿ ಆದೇಶ ಮಾಡ್ಲಕ್ ಬಿಟ್ಟಿಲ್ಲ, ಬೇಡ ಮಾಡಬೇಡ್ರಿ. ಅದು ಯಾವಾಗ ಬರ್ದಾನೆ ಎಂ ಡಿ ಲೆಟರು? ನಮ್ಮ ಸರ್ಕಾರ ಹೋದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಎಂ ಡಿ ಲೆಟರ್ ಬರ್ದಾನ. ನಮ್ಮ ಸರ್ಕಾರದಾಗಲ್ಲ, ನಮ್ಮ ಸರ್ಕಾರದಾಗ ಹಾಕಿದ್ರೆ ಗುದ್ದಿ ಬಿಡ್ತಿದ್ವಿ ನಾವು. ಅದಕ್ಕೆ ನಮ್ಮ ಸರ್ಕಾರದಾಗ ಬರ್ದಿಲ್ಲ. ಈ ಸರ್ಕಾರ ಬಂದ್ಮೇಲೆ ಪೇಮೆಂಟ್ ಕೊಡ್ಲಾರ್ದಕ್ಕ ಆಟ ಹೂಡಿ ಸಾವಿರದ ಒಂಬೈನೂರು ಕೋಟಿ, ಎರಡು ಸಾವಿರ ಕೋಟಿ ಅಕೌಂಟ್ನಾಗಿದ್ದದ್ದು ವಾಪಸ್ ತಗೊಂಡು ಲೆಟರ್ ಬರ್ತಾರೆ. ತೆಗೆದ್ ನೋಡ್ರಿ ಎಂದ್ ಬರ್ದಾದ್ರಿ ತನ್ನ ಲೆಟರ್ ಐತಲ್ರಿ ಮಾತ್ರ. ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಯಾರ ಸರ್ಕಾರ ಇತ್ತು? ಸಿದ್ದರಾಮಯ್ಯನವ್ರ ಸರ್ಕಾರ ಇತ್ತು. ಮೇದಾಗ ಬಂದು ಕೂತಾರ ಕುರ್ಚಿ ಮೇಲೆ. ಯಾರು ಬರ್ದಾರ ಇದನ್ನು? ಗದ್ದಿಗೌಡ್ರ ಕೇಳ್ರಿ, ಮೋಸದಾಟ ಮಾಡಬೇಡ್ರಿ. ಸರ್ಕಾರ ಅಂದ್ರೆ ಏನು? ಸರ್ಕಾರ ಅಂದ್ರೆ ಏನು? ಬೇರೆದವ್ರ ಕಡೆ ಬಟ್ ಮಾಡೋದಕ್ಕ? ನಾವು ಸರ್ಕಾರ ಇದ್ದಾಗ ನಾವ್ ಏನ್ ಮಾಡಿದೀವಿ ಅದಕ್ಕಿಂತಲೂ ಹೆಚ್ಚಿಂದ ನೀವು ಕೊಟ್ಟರೆ ನಿಮ್ಮಲ್ಲಿ ಇಲ್ಲಿ ಬಂಗಾರದ ಕಿರೀಟ ಹಾಕಿ ಸನ್ಮಾನ ಮಾಡ್ತೇನೆ ಅಂತ ಹೇಳಿ ನಾನು.
ನಮ್ಮ ಜನರಿಗೆ ಹೆಚ್ಚಿನ ಸಹಾಯ ಸವಲತ್ತು ಕೊಟ್ರಂದ್ರ, ಪರಿಹಾರ ಕೊಟ್ರೆ ಇಲ್ಲೇ ನಾನು ಸನ್ಮಾನ ಮಾಡ್ತೀನಿ. ಯಾವನೋ ಒಬ್ಬ ಮೂರ್ಖ ಎಂ ಡಿ ಒಂದು ಪತ್ರ ಬರ್ದಾನಂತ ಐದ್ನೂರ ಇಪ್ಪತ್ನಾಲ್ಕಕ್ಕೆ ಹಿಂದ ಮೀಟಿಂಗ್ದಾಗ ಪ್ರೊಸೀಡಿಂಗ್ಸ್ ಆಗ್ಯದಂತ. ನಂಜಾಯಿ ಮಠ ನೀವು ಶಾಸಕರಾಗಿದ್ದವ್ರು, ಗದ್ದಿಗೌಡರ ಸಂಸದರಾಗಿದ್ದವ್ರು, ಆಡಳಿತ ಮಾಡಿದವ್ರು, ನಿಮಗ್ ಕೇಳ್ತೇನೆ, ಮೀಟಿಂಗ್ ಪ್ರೊಸೀಡಿಂಗ್ಸ್ ಮೇಲೆ ಸರ್ಕಾರ ನಡೀತದ, ಸರ್ಕಾರಿ ಆದೇಶ ಮೇಲೆ ನಡೀತದ? ಎದ್ರ ಮೇಲೆ ನಡೀತದ? ಆದೇಶ ನಾ ಮಾಡಿ ಪೇಮೆಂಟ್ ಕೊಟ್ಟು ಒಪ್ಪಿಲ್ಲ ನಾನು. ಅವ ಬೇಕಾದ ಹೇಳ್ಬೋದು, ಎಂ ಡಿ ಅಧಿಕಾರಿಗಳು ಅವ್ರು ಏನ ಹೇಳಿದ್ರು ಒಪ್ಪಿಲ್ಲ ನಾನು. ಅದಾದ ನಂತರ ಪೇಮೆಂಟ್ ಮಾಡೀವಿ, ಪೇಮೆಂಟ್ ಅದಾದ ನಂತರ ಮಾಡಿವಿ. ಆ ಮೀಟಿಂಗ್ ಆದ ನಂತರನ ಐದುನೂರ ಇಪ್ಪತ್ನಾಲ್ಕರ ಪೇಮೆಂಟ್ ಮಾಡೀವಿ. ಈ ಮೋಸದಾಟ ಬೇಡ. ಯೋಗ್ಯತೆ ಬೇಕಾದ್ರೆ ಇಪ್ಪತ್ತು ಹಳ್ಳಿ ಸ್ಥಳಾಂತರ ಆಗ್ತದೆ, ಒಂದು ಲಕ್ಷ ಭೂಮಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಅದು ಆಗೋ ಸಲುವಾಗಿ ಒಂದು ಲಕ್ಷ ಪೂರ ಏನಾಗೋದಿಲ್ಲ, ಎಪ್ಪತ್ತೈದು ಸಾವಿರದಷ್ಟು ಮುಳುಗಡೆ ಆಗ್ತದ. ಉಳ್ದದ್ದು ಕೆನಾಲ್ ನೆಟ್ವರ್ಕ್ ಮತ್ತು ಅದಕ್ಕೆ ಅದಕ್ಕೆ ಬೇಕಾಗ್ತದ, ಅದಕ್ಕೂ ನಾವು ಉಪಯೋಗ ಮಾಡೋಕೆ ಬೇಕಾಗ್ತದ. ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡುವಂತದ್ದು ರೈತರ ಪರವಾಗಿ, ರೈತರ ಪರವಾಗಿ ಏನ್ ಆಗ್ರಹ ಮಾಡ್ತೀನಿ, ಒಂದು ನೀವು ನಲವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರಿ, ಮತ್ತು ಅಧಿಕಾರ ಕೊಡ್ರಿ ನಮಗ, ನಾವು ಪ್ರತಿ ವರ್ಷ ನಲವತ್ತು ಸಾವಿರ ಕೋಟಿ ನಾವು ಹಣ ಕೊಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ಇದ್ರೊಳಗೆ ಅದ ಏನು ಮ್ಯಾನಿಫೆಸ್ಟೋ ಏನಂತಾರ್ರಿ ಕನ್ನಡದಾಗ, ಪ್ರಣಾಳಿಕೆ ಒಳಗೆ ಅದ, ಅದನ್ನು ತೋರಿಸಿ ಅಧಿಕಾರಕ್ಕೆ ಬಂದಿರಿ. ಈಗ ಮರ್ತು ಬರೇ ಐದೇ ಗ್ಯಾರಂಟಿ ಹೆಸರು ಹೇಳ್ತಾರೆ, ಆರನೇ ಗ್ಯಾರಂಟಿ ನಮ್ಮ ಕೃಷ್ಣ ಯೋಜನೆ ಅದ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ, ದಯವಿಟ್ಟು ನಮಗ ನಲ್ವತ್ತು ಸಾವಿರ ಕೋಟಿ ಕೊಟ್ರೆ ಅಂದ್ರ ಈ ಲ್ಯಾಂಡ್ ಎಕ್ವಿಷನ್ ಸಮಸ್ಯೆ ಪರಿಹಾರ ಮುಗಿದು. ಏನ್ ಮಂದಿ ಹೇಳ್ದಂಗೆ ಲಕ್ಷ ಕೋಟಿ ಎರಡು ಲಕ್ಷ ಕೋಟಿ ಏನ್ ಬೇಕಾಗಿಲ್ಲ. ನೀವು ನಲ್ವತ್ತು ಸಾವಿರ ಕೊಟ್ರೆ ಅಂದ್ರೆ ತೊಂಬತ್ತು ಪರ್ಸೆಂಟ್ ಮುಗ್ದ ಹೋಗ್ಬಿಡ್ತದೆ, ಉಳ್ದದ್ದು ಆಮೇಲೆ ನೋಡ್ಕೊಂಡು ಅದನ್ನ ಕೊಡ್ಸರಿ ಒಂದು. ಎರಡನೇದು, ನಮ್ಮ ರೈತರಿಗೆ ನೀವು ಇಪ್ಪತ್ನಾಲ್ಕು ನಮ್ಮದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, ನಾನ್ ನೀರಾವರಿ ಮಂತ್ರಿ ಇದ್ದಾಗ ಕೊಟ್ಟಿವಿ, ಅದನ್ನ ಯಾರು ತಗೋತೀವಿ ಅಂದ್ರೆ ಕೊಡ್ರಿ, ತಗೊಳ್ಳೋದಲ್ಲ ಅಂದ್ರೆ ಅವ್ರಿಗೆ ಏನ್ ಕೊಡ್ತೀರಿ ಕೊಡ್ರಿ, ಪರಿಹಾರ ಕೊಡ್ರಿ, ಕೋರ್ಟಿಗೆ ಹೋಗ್ತಾವ. ನೀವು ಹಳೆ ರೇಟ್ ಪ್ರಕಾರ ಕೊಟ್ರಿ ಅಂದ್ರೆ ಅವ್ರಿಗೆ ಆರು ಲಕ್ಷ ಎಂಟು ಲಕ್ಷ ರೂಪಾಯಿ ಬರ್ತದೆ, ಅದಕ್ಕಿಂತ ಹೆಚ್ಚಿಗೆ ಬರೋದು. ಈಗ ನಾವೇನ್ ರಿವೈಸ್ ಮಾಡಿ ಒಂದ್ ಅಂದ್ರೆ ಏಕರೂಪ ಬೆಲೆ ಮಾಡಿಕೊಡ್ತೀವಿ ಇಪ್ಪತ್ನಾಲ್ಕು ಲಕ್ಷ ಎಲ್ಲರಿಗೂ, ಹೊಳಿ ಆಚೆ ಕಡೆಯವ್ರಿಗೂ ಹೊಳಿ ಈಚೆ ಕಡೆಯವ್ರಿಗೂ ಬಂತು, ಕೆನಾಲಕ್ಕೆ ಹೋಗುವವ್ರಿಗೂ ಬಂತು, ಎಲ್ಲರಿಗೂ ಒಂದೇ, ರೈತರು ಎಲ್ಲರೂ ಒಂದೇ ಅಂತೇಳಿ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತು ಲಕ್ಷ ಮಾಡಿದ್ರು. ಅದನ್ನು ಕೊಟ್ಟವ್ರು ಅದನ್ನ ಯಾರು ತಗೋತಾರ ಅವ್ರು ಕೊಟ್ಟು ಕ್ಲಿಯರ್ ಮಾಡಿ.
ಮೂರನೇದ್ದು, ನೀವು ವಿನಾಕಾರಣ ವಿಳಂಬ ಮಾಡಬೇಡಿ. ನಾಳೆನೇ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು ಅಂದ್ರೆ ನೂರ ಮೂವತ್ತು ಟಿ ಎಂ ಸಿ ನೀರು ನಾವು ಹಿಡಿದಿಡ್ಬೇಕಾಗ್ತದೆ. ಹಿಡಿದು ಹಿಡದೆ ಇದ್ರ ಆಂಧ್ರ ಮತ್ತು ತೆಲಂಗಾಣದವ್ರಿಗೆ ಲಾಭ ಆಗ್ತದೆ, ನಮಗಾಗುದಿಲ್ಲ. ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೇನೆ, ನಾವೇನು ಭೂಮಿ ಕಳ್ಕೊಂಡಿವಿ, ಮನೆ ಮಠ ಕಳ್ಕೊಂಡಿವಿ, ಹುಟ್ಟಿ ಬೆಳೆದಂತ ಆಸ್ತಿಗಳನ್ನ ಕಳ್ಕೊಂಡಿದೀವಿ, ಅವ್ರು ಎಲ್ಲರಿಗೂ ನೀವು ಅನಾಥರನ್ನ ಮಾಡಬೇಡ್ರಿ. ಅವ್ರಿಗೆ ಸರ್ಕಾರ ಕೈ ಹಿಡಿದು ಮುನ್ನಡೆಸುವಂತ ಕೆಲಸ ಮಾಡಿ ಅವ್ರಿಗೆ ಪರಿಹಾರ ಕೊಡಿ. ಇದು ನಮ್ಮ ಬೇಡಿಕೆ. ಇದನ್ನು ಬಿಟ್ಟು ಬೇರೆ ಏನಿಲ್ಲ. ಇವತ್ತು ನಾವು ಬಂದದ್ದು ಸಂಪೂರ್ಣವಾಗಿ ರಾಜಕೀಯ ಅಲ್ಲೇ ಹೊರಗೆ ಬಿಟ್ಟು ಇಲ್ಲಿ ಒಳಗೆ ಬಂದಿದ್ದು, ರಾಜಕಾರಣ ಮಾತಾಡಿಲ್ಲ. ಏನದ ಅದನ್ನ ಅಷ್ಟೇ ಮಾತಾಡಿ. ನಲ್ವತ್ತು ಸಾವಿರ ಕೋಟಿ ಕೊಡ್ರಿ number one. Number two, payment ಶುರು ಮಾಡಿ. ಮುಳುಗಡೆ ಆಗ್ತಕ್ಕಂಥ ಪೇಮೆಂಟ್ ಶುರು ಮಾಡಿ. ಪೇಮೆಂಟ್ ಶುರು ಮಾಡಿದ್ರೆ ಅಂದ್ರೆ ಈಗಾಗಲೇ ಸರ್ವೆ ಮಾಡಿಟ್ಟಿದ್ದು ಪೇಮೆಂಟ್ ತಗೋತಾರ. ಇನ್ನೊಂದು ಬಹಳ ಮಹತ್ವದ್ದು, ಈಗ ರೈತರು ಹೆಚ್ಚಿನ ಕಂಪನ್ಸೇಷನ್ ಕೇಳಿ ಕೋರ್ಟ್ಗೆ ಹೋಗಿ ಏನು ಅವಾರ್ಡ್ ಮಾಡಿಸ್ಕೊಂಡಾಗ ನೂರು ಪ್ರಕರಣಗಳು ಕಂಟೆಂಪ್ಟ್ ಆಗ್ಯಾವ. ವಕೀಲರ ರೈತರಿಗೆ ಗೊತ್ತಿರ್ತಾರೆ, ಕಂಟೆಂಪ್ಟ್ ಆಗ್ಯಾವ, ಕೋರ್ಟ್ ಅಲ್ಲಿ ಕಂಟೆಂಪ್ಟ್ ಹಾಕ್ಯಾರ ವಕೀಲರು, ರೈತರು ಕಂಟೆಂಪ್ಟ್ ಹಾಕ್ಯಾರ, ಅವ್ರಿಗೆ ಪರಿಹಾರ ಕೊಡ್ಬೇಕು. ಕಂಟೆಂಪ್ಟ್ ಮಾಡಿ ಆಫೀಸ್ ಕುರ್ಚಿ ಟೇಬಲ್ ಹರಾಜು ಮಾಡೋದು ಬೇಡ, ದುಡ್ಡು ಕೊಡ್ತಾರೆ, ದಯಮಾಡಿ ದುಡ್ಡು ಕೊಡ್ತಾರೆ. ಕೋರ್ಟ್ ಆದೇಶ ಆದದ್ದು ಕೊಡುದಿಲ್ಲ ಅಂದ್ರೆ ಯಾವ ನ್ಯಾಯ ಮಾಡ್ತೇನೆ? ಅದಕ್ಕಾಗಿ ಇವ್ರು ಏನು ಭಯ ಮೀಡಿಯಾ ಹುಡುಕ್ಯಾರಂದ್ರ, ಸರ್ಕಾರ ಮೋಸದ ಆಟ ಹೆಂಗ್ ಮಾಡ್ತದಂದ್ರ, ಇಪ್ಪತ್ತೆರಡು ಐದುನೂರ ಇಪ್ಪತ್ತೆರಡರ ಮ್ಯಾಗ ನಾವು ನೀರು ನಿಂದಿರ್ಸೋದಿಲ್ಲ, ಐದ್ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ಗೆ ಏನ್ ಭೂಮಿ ಬೇಕಾಗ್ತದ ಅದನ್ನ ನಾವು ತಗೊಳ್ಳೋದಿಲ್ಲ ಅಂತ ಕೋರ್ಟಿಗೆ ಬರ್ಕೊಟ್ಟ. ಕೋರ್ಟಿಗೆ ಬರ್ದು ಕೊಟ್ಬಿಟ್ಟ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಮೊನ್ನೆನೆ ಬರ್ದು ಕೊಟ್ಟ. ಇದರಿಂದ ನಮಗ ಅನ್ಯಾಯ ಆಗ್ತದ. ಮೂರ್ಖದ ನಾನು ಪೇಮೆಂಟ್ ಮಾಡಿ ಐದ್ನೂರ ಇಪ್ಪತ್ನಾಲ್ಕರ ಪೇಮೆಂಟ್ ಮಾಡಿ ಪೇಮೆಂಟ್ ಮಾಡಿಲ್ಲ ಇಲ್ಲ. ಅದು ನಾನೇನ್ ಹೇಳಕತ್ತೀನಿ, ಐದ್ನೂರ ಇಪ್ಪತ್ತೆರಡ ನಾವು ನೀರು ನಿಂದ್ರಿಸ್ತೀವಿ, ಹೆಚ್ಚಿನ ಭೂಮಿ ಬ್ಯಾಡ ಅಂತ ಏನ್ ಬರ್ಕೊಡ್ಲಕತ್ತಾರ ಸರ್ಕಾರ. ನಮ್ಮ ಜನರಿಗೆ, ಬಿಜಾಪುರ್ ಬಾಗಲಕೋಟೆ ಜನರಿಗೆ ಮೋಸ ಮಾಡ್ತಾ ಇದೆ. ಭೂಮಿ ಕಳ್ಕೊಳ್ಳೋರು ನಾವೇ, ಮನೆ ಮಠಗಳ ಕರ್ಕೊಳ್ಳೋರು ನಾವೇ. ಅದರ ವಿರುದ್ಧ ದಂಗೆ ಹೇಳ್ಬೇಕಾಗ್ತದೆ ಸರ್ಕಾರದ ವಿರುದ್ಧ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕೊಡ್ರಿ ಬಂದ ಕೊಡ್ರಿ. ಯಾಕೆ ಇದನ್ನ ಸವಾಲ್ ಹಾಕ್ತೇನೆ ಅಂದ್ರ, ನಮ್ಮ ಬೋರ್ಡ್ ಮೀಟಿಂಗ್ ಅಲ್ಲಿ ಒಂದ್ಸಲ ಚರ್ಚೆ ಆಯ್ತು. ಏನ್ ಚರ್ಚೆ ಆಯ್ತು? ಒಮ್ಮೆ ಪೇಮೆಂಟ್ ಕೊಡೋದು ಆಗುದಿಲ್ಲ ಐದ್ನೂರ ಇಪ್ಪತ್ನಾಲ್ಕರದ್ದು. ಅದಕ್ಕ ಈಗ ಮುಳುಗಡೆ ಮೊದಲೇನು ನೀರಿನ ಬಾಯಿ ಒಳಗೆ ಬರ್ತಾರ, ಒಳಗೆ ಒಂದೊಳಗೆ ಬರ್ತಾರ, ಅವ್ರಿಗೆ ಫಸ್ಟ್ ಪೇಮೆಂಟ್ ಕೊಡ್ರಿ ಐದ್ನೂರ ಇಪ್ಪತ್ತೆರಡು, ಆಮೇಲೆ ಮುಂದೆ ಕೊಟ್ರೆ ತಗೋರಿ ಅಂತ ಚರ್ಚೆ ಆಯ್ತು. ನಾವು ಒಪ್ಪಲಿಲ್ಲ, ನಿಮ್ಗೆ ಗೊತ್ತಿಲ್ಲ. ಅದು ಮೀಟಿಂಗ್ ಚರ್ಚೆ ಆದದ್ದು, ಮೀಟಿಂಗ್ ಪ್ರೊಸೀಡಿಂಗ್ಸ್ ಹೊರತು ಗೌರ್ಮೆಂಟ್ ಆರ್ಡರ್ ಅಲ್ಲ. ನಾವು ಗೌರ್ಮೆಂಟ್ ಆರ್ಡರ್ ಮಾಡಿದ್ದೇನಂದ್ರೆ ಐದುನೂರ ಇಪ್ಪತ್ನಾಲ್ಕಕ್ಕೆ ಏನ್ ಮುಳುಗಡೆ ಆಗ್ತಾವ, ಇಪ್ಪತ್ನಾಲ್ಕು ಲಕ್ಷ ಮುಳುಗಡೆ ಪರಿಹಾರ ಮತ್ತು ಇಪ್ಪತ್ತು ಲಕ್ಷ ಒಣಬೇಸಾಯದ ಪರಿಹಾರ ಮತ್ತು ಮುಳುಗಡೆ ಆಗ್ತಕ್ಕಂಥವ್ರು ಇವತ್ತಿನ ಶೆಡ್ಯೂಲ್ ರೇಟ್ ಮೇಲೆ ಮೂವತ್ತು ಪರ್ಸೆಂಟ್ ಹೆಚ್ಚಿನ ಪರಿಹಾರ ನಾವು ಪೇಮೆಂಟ್ ಕೊಟ್ಟಿವಿ. ಪೇಮೆಂಟ್ ತಗೊಂಡವ್ರು ಇಲ್ಲೇ ಅದಾರ, ಬಸವರ ಚಿಕ್ಕಲ್ಗಲ್ಲಿ ಅವ್ರು ಇಲ್ಲೇ ಅದಾರ, ಇಲ್ಲೇ ಅದಾರ, ಶಿರ್ಗಲ್ಲಿ ಅವ್ರು ಇಲ್ಲೇ ಅದಾರ, ತಾಲೂಕಿನವ್ರು ಇಲ್ಲೇ ಅದಾರ, ಬೀಳಿಗೆ ತಾಲೂಕಿನವ್ರು ಇಲ್ಲಿ ಬಂದಿಲ್ಲ, ಅವರು ತಗೊಂಡಾರ.